ಅಕ್ಕಾರ ನಿಮ್ ಮುಂದೇನು ಮುಚ್ಚಡೋದು ಹೇಳ್ರಿ ಒಬ್ಬರಿಗಿಂತ ಒಬ್ರು ದೊಡ್ಡ ಪಾಟಿ ಕನ್ನೆಗಳ ಕ್ಯೂ ಹಚ್ಚಿದ್ರಿ ಅವ್ರು ಅವ್ರಿಗೆ ಯಾವಾಗ ನಿಮ್ ಹುಡುಗಿ ನೋಡಿದಲ್ಲ ಅವಾಗ ಅನ್ಕೊಂಡೆ ನೋಡ್ರಿ ನಮ್ ಮನಿ ಸಸಿ ಕೇಳಿ ಬೇಕಾದ್ರೆ ಕೇಳ್ರಿ ಅಣ್ಣಾರ ಈಗಿಂತ ನಾವು ಮದ್ವೆ ತಯಾರಿ ಚಾಲೂ ಮಾಡ್ಬಿಡ್ರಿ ಕೆಲ್ ತತ್ ನೋಡ್ರಿ ಇದೊಂದು ಮಾತು ತಿಳ್ಕೊಂಬಿ ಆ ಸಸಿನ ಕರ್ಕೊಂಡ್ ಹೋಗ್ತೀವಿ ನಾ ಒಮ್ ಮಗನ್ ಕರ್ಕೊಂಡ್ ಹೋಗ್ತೀನಿ ನರ ಏನ್ ಹೇಳಕ್ರೀ ವರ್ದಕ್ಷಿಣ ಮಾತಾ ಮಾತಾಡ್ತಕ್ ಹೋಗ್ಬೇಡ್ರಿ ನಮ್ ಇಡೀ ಮಂತಾಗ ಒಬ್ಬೊಂದ್ ಸರ್ಕಾರಿ ನೌಕರಿ ನಿಮ್ ಮಗಳ ರಾಣಿ ರಾಣಿಗದ ಇರ್ತಾ ನಮ್ಮ ದೊಡ್ಡ ಮಗಾರೀ ಬಿಸ್ನೆಸ್ ಮಾಡ್ತಾನ ನೋಡ್ರಿ ಅವ್ರ ಮಾವಾರ ಅವ್ನ್ ಮದ್ವಾಗ ಶಿಫ್ಟ್ ಜಾರ್ ಗಿಫ್ಟ್ ಮಾಡ್ಯಾರೀ ನೀವ್ ನಿಮ್ ಮಗಳಿಗೆ ಫಾರ್ಚುನರ್ ಕಿನಂದ್ರು ಕಮ್ಮಿ ಕೊಡೋಂಗಿಲ್ಲ ಹೌದಿಲ್ಲ ರೀ ನಾ ಅದ್ರು ವರ್ದಕ್ಷಿಣ ವಿರುದ್ಧದೇ ನೋಡ್ರ ಮತ್ತ್ ಅದ್ರ ತಂದೆ ತಾಯಿಗೆ ಆಸೆ ಇರ್ತದಲ್ರಿ ಏನಾದ್ರು ಮಕ್ಕಳಿಗೆ ಗಿಫ್ಟ್ ಕೊಡ್ಬೇಕಂತಂದೆ ನಾವು ದೊಡ್ಡ ಮಗನ್ ಬೀದ್ರಿಗ್ ಹೇಳ್ಬಿಟ್ಟಿದ್ವಿ ಹುಟ್ಟರಿ ಮ್ಯಾಲ ಕಳ್ಸ್ಕೊಡ್ರಿ ಮಗಳಗನ್ ಮರ್ಯಾದಿ ಅಂಜಿ ನೋಡ್ರಿ ತಗ್ಗಿ ಬಗ್ಗಿ ಮಾಡಿ ಇಷ್ಟ ಬ್ಯಾಡ್ ಅಂದ್ರೂ ಹತ್ ಲಕ್ಷ ರೂಪಾಯಿ ದಪ್ಪನ್ ಬಂಗಾರ ಚೇನ್ ನಾಲ್ಕೈದು ಮನಿ ಮಂದಿ ಎಲ್ಲಾರ್ಗು ಅರ್ಬಿ ಏನ್ ಕೊಟ್ರಿ ಹೇಳಾಕ ಹೋಗ್ಬೇಡ್ರಿ ಬಿಡ್ರಿ ಇವೆಲ್ಲ ಮಾತ್ ಹಳೆವಾದ ಮತ್ ನಿಮ್ಗೂ ಸರ್ಕಾರಿ ನೌಕರಿದವನು ಹಳೆಯತಾನ ಮರ್ಯಾದೆ ಹತ್ರ ಮಂತಾನ ಮರ್ಯಾದಿ ಗಂಜಿ ನೋಡಿ ತಗ್ಗಿ ಬಗ್ಗಿ ಮಾಡಿ ಯಾಕೆ ಇಲ್ಲಿ ನಿಂತುಕೊಂಡು ಏನಾಯ್ತು ಆಟೋ ಬುಕ್ ಮಾಡಿದ ಬಂದ ಒಡ್ಡಿ ಪಿ ಹೇಳುವಂದ ಹೇಳ್ದೆ ಲೊಕೇಶನ್ ತೋರ್ಸು ಅಂತಾನೆ ಲೊಕೇಶನ್ ಎಲ್ ಕರ್ಕ ಬರ್ಲಿ ನಾನು ಅಮ್ಮ ವರ್ಷ ಅಲ್ಲ ನೋ?